Hello friends, welcome back to my channel. ಇವತ್ತೇನಪ್ಪ ಅಂತಂದರೆ, ಗ್ರಾಮ ಪಂಚಾಯತಿ ಕಡೆಯಿಂದ ಮಾಸಿಕ ಸಂತೆ ಅಂತ ಮಾಡ್ತೀವಿ. ಹಾಗೆ ಎಲ್ಲ ಗ್ರಾಮ ಪಂಚಾಯತಿ, ಹಾಸನ ತಾಲೂಕಿಗೆ ಸಂಬಂಧಪಟ್ಟಂಥ ಎಲ್ಲ ಗ್ರಾಮ ಪಂಚಾಯತಿಯವರು ಈ ಮಾಸಿಕ ಸಂತೆಗೆ ಆಗಮಿಸ್ತಾರೆ. ಈ ಮಾಸಿಕ ಸಂತೆ ಎಲ್ಲಿ ನಡೀತಪ್ಪ ಅಂದರೆ, ಹಾಸನ ತಾಲೂಕು ಹತ್ರ ತವರ ದೇವರ ಕೊಪ್ಪಲು ಅಂತ ಇದೆ, ಅಲ್ಲಿ ನಡೀತಾ ಇತ್ತು. ಹಾಗೆ ಈ ಕಾರ್ಯಕ್ರಮದ ಅತಿಥಿಯಾಗಿ ಶಾಸಕರಾದಂಥ ಸ್ವರೂಪ್ ಪ್ರಕಾಶ್ ಅವರು ಆಗಮಿಸಿದರು. ಹಾಗೆ ಏನೇನು ಮಾಡ್ಕೊಂಡು ಬಂದಿದ್ದಾರೆ ಅಂದರೆ, ಹೋಮ್ ಮೇಡ್ ಅವರು ಮನೆಯಲ್ಲಿ ಏನೇನು ತಯಾರಿಸ್ಕೊಂಡು ಬಂದಿದ್ದಾರೆ ಅಂತ ಕೇಳಿ ಅವರು ಕೂಡ ಪರ್ಚೇಸ್ ಮಾಡ್ತಾಯಿದ್ರು ಅಲ್ಲಿ. ಮತ್ತು ಪಕ್ಕದಲ್ಲೇ ಒಂದು ಶಾಲೆ ಇದೆ, ಗೌರ್ಮೆಂಟ್ ಸ್ಕೂಲು, ಅಲ್ಲಿಂದ ಮಕ್ಕಳನ್ನೆಲ್ಲ ಕರೆಸಿದ್ರು. ಮಕ್ಳುಗಳು ಏನೇನಾದರೂ ಅವ್ರಿಗೆ ಯೂಸ್ ಆಗುವಂಥ ಐಟಮ್ಸು ಏನಾದರೂ ಒಂದು ಪೆನ್ಸಿಲ್ ಆಗ್ಬೋದು, ಬುಕ್ಸ್ ಆಗ್ಬೋದು, ಬೇರೆ ಬೇರೆ ಅಲ್ಲಿ ಅಕ್ಕಪಕ್ಕ ಇದ್ದವರು ಊರವರೆಲ್ಲ ಬಂದಿದ್ದರು. ಅದನ್ನು ಅದು ಪರ್ಚೇಸ್ ಮಾಡೋಕ್ಕೆ ಅಂತಲೇ ಬಂದಿದ್ದರು. ಪರ್ಚೇಸ್ ಮಾಡುವಾಗ ಶಾಸಕರು ಕೂಡ ಎಲ್ಲರ ಹತ್ರನೂ ಅವ್ರಿಗೆ ಏನೇನು ಇಷ್ಟ ಆಗುತ್ತೆ, ಯಾವುದ್ಯಾವುದು ಮನೆಯಲ್ಲಿ ತಯಾರಿಕೆ ಮಾಡಿದ್ದಾರೆ, ಬುಟ್ಟಿ ಹೆಣೆಯೋದಾಗಿರ್ಬೋದು, ಬ್ಯಾಗ್ಸ್ ಆಗಿರ್ಬೋದು, ಪ್ರತಿಯೊಂದೂ ಅವರೂ ಸಹ ಪರ್ಚೇಸ್ ಮಾಡ್ತಾ ಹೋದರು. ನಂತರ ಅವ್ರನ್ನ ಸ್ವಾಗತ ಕೋರಿದರು. ಸ್ವಾಗತದ ನಂತರ ಅವರು ಒಂದೆರಡು ಮಾತುಗಳನ್ನು ಹೇಳ್ತಾ ಹೋದರು. ಮಹಿಳೆಯರು ಹೇಗೆ ಸ್ವಾವಲಂಬಿಯಾಗಿರೋದು, ಇವಾಗ ಎಲ್ಲ ಕಡೆ ಮಹಿಳೆಯರು ಅವ್ರದ್ದೇ ಆದಂಥ ಕೆಲಸಗಳನ್ನು ಸ್ಟಾರ್ಟ್ ಮಾಡಿದ್ದಾರೆ, ಅದ್ರ ಬಗ್ಗೆ ಹೇಳ್ತಾ ಹೋದರು ಅವರು. ಮಹಿಳೆಯರು ಮನೆಯಲ್ಲೇ ಕೂತಿದ್ರೆ ಏನೂ ಆಗಲ್ಲ, ನೀವು ಒಂದು ಸ್ವಂತ ದುಡಿಮೆ ಅಂತ ಮಾಡಬೇಕು ನಿಮಗೆ ಹಾಗಂತ ಹೇಳಿ ಅವರು ಮಾತುಗಳನ್ನು ಹೇಳ್ತಾಯಿದ್ರು.
ಕೆಲಸಗಳನ್ನ, ಕಾರ್ಯಗಳನ್ನ ತಾವೆಲ್ಲ ಮುಂದೆ ದೊಡ್ಡ ಮಟ್ಟದಲ್ಲಿ ಎಲ್ಲರೂ ಬೆಳೆಸ್ಕೊಂಡು ಹೋಗ್ಬೇಕು. ತಾವು ಉದ್ಯಮದಲ್ಲಿ ವಿಶೇಷವಾಗಿ ಮೇಲ್ ಬರಬೇಕು ಎಲ್ಲ ನಮ್ಮ ಸಹೋದರರು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದೆ ಒಬ್ಬ ಶಾಸಕನಾಗಿರ್ಬೋದು ಅಥವಾ ವೈಯಕ್ತಿಕವಾಗಿ ತಾವೇನೇ ಒಂದು ಉದ್ಯಮ ಮಾಡ್ತಿದ್ರು ಕೂಡ ಖಂಡಿತ ಯಾವುದೇ ಮತ್ತೊಮ್ಮೆ ಈ ಒಂದು ಏನು ಕಟ್ಟಡನ ನಿರ್ಮಾಣ ಆಗಿದೆ, ತಾವೆಲ್ಲರೂ ಕೂಡ ಅದನ್ನ ಉಪಯೋಗಿಸ್ಕೋಬೇಕು ಒಳ್ಳೆ ರೀತಿಯಲ್ಲಿ. ತಾವು ಉದ್ಯಮದಲ್ಲಿ ಮತ್ತು ಏನು ಈ ಸಂತೆ ನಡೀತಾ ಇದೆ ಪ್ರತಿ 2 ತಿಂಗಳು.
ಹಾಗೆ ನಾವು ಪ್ರೋಗ್ರಾಮ್ ಮುಗಿಸ್ಕೊಂಬರೋ ಅಷ್ಟರಲ್ಲಿ ಟೈಮ್ ಆಗಿತ್ತು ಮನೆಗೆ. ನಾನು ಮನೆಗೆ ಬಂದು ಮೆಣಸಿನ ಪುಡಿ ಮಾಡ್ತಾಯಿದ್ದೆ. ಅಂದರೆ ನಾನು ಮಿಲ್ಲಿಗೆ ಕೊಡಲ್ಲ, ಮನೆಯಲ್ಲೇ ಮೆಣಸಿನ್ಕಾಯಿ ಒಣಗಿಸ್ಬಿಟ್ಟು ಪೌಡ್ರ್ ಮಾಡ್ಕೊತೀನಿ. ದೋಸೆಗೆ ನೆನೆ ಹಾಕಿದ್ದೆ. ಆಮೇಲೆ ನನ್ನ ಮಗ ಬೇರೆ ಅಳ್ತಾ ಇದ್ದ, ಅವನನ್ನು ಸಮಾಧಾನ ಮಾಡಿ ದೋಸೆ ಬೇಕು ಅಂತ ಇದ್ದ ಅಂದಿದ್ದಕ್ಕೆ ದೋಸೆ ಹಿಟ್ಟು ರುಬ್ಬಿಟ್ಟು, ಇವತ್ತು ಸ್ಪೆಷಲಾಗಿ ಅಂದರೆ ಮನೆಯಲ್ಲಿ ಇವತ್ತು ನನ್ನ ಹಸ್ಬೆಂಡು ಶಾವಿಗೆ ಬೇಕು ಅಂತ ಕೇಳಿದರು. ಅದಕ್ಕೆ ಶಾವಿಗೆ ಮತ್ತು ಸಿಹಿಕಾಯಿ ಹಿಟ್ಟು, ಸಪ್ಪಕಾಯಿ ಹಿಟ್ಟು, ಸಾಂಬಾರು ಎಲ್ಲನೂ ಮಾಡಿದ್ವಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಇಷ್ಟ ಆದರೆ.